ಹಲ್ಲಿ ಬಿದ್ದಿದ್ದ ಊಟ ಸೇವಿಸಿ ಅಸ್ವಸ್ಥಗೊಂಡ ಶಂಕೆ ವ್ಯಕ್ತವಾಗಿದೆ. ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಊಟ ಸೇವಿಸಿ ಅಸ್ವಸ್ಥಗೊಂಡ ಮಕ್ಕಳು. ಈ ಮಕ್ಕಳು ಮಧ್ಯಾಹ್ನದ ಬಿಸಿ ಊಟ ಸೇವಿಸಿದ ಬಳಿಕ ಅಸ್ವಸ್ಥಗೊಂಡಿದ್ದಾರೆ. ಬಿಸಿ ಊಟ ಸೇವಿಸಿ ಇಪ್ಪತ್ತೈದಕ್ಕೂ ಅಧಿಕ ಶಾಲಾ ಮಕ್ಕಳು ಅಸ್ವಸ್ಥಗೊಂಡ ಘಟನೆಯೊಂದು ನಡೆದಿದೆ. ಹೌದು, ಈಗ ಆಸ್ಪತ್ರೆಗೆ ಡಿಎಚ್ಒ ಅವರು ಈಶ್ವರ್ ಗಡದೆ ಹಾಗೂ ಡಿಡಿಪಿಐ ಭೇಟಿ ನೀಡಿದ್ದಾರೆ. ಬಿಸಿಯೂಟ ಸೇವಿಸಿದ ಬಳಿಕ ಆರೋಗ್ಯದಲ್ಲಿ ಏರುಪೇರು ಕಂಡು ಅಸ್ವಸ್ಥಗೊಂಡಿದ್ದಾರೆ ಈ ಮಕ್ಕಳು. ಹೊಟ್ಟೆ ನೋವು, ವಾಂತಿ, ತಲೆ ಸುತ್ತು ಈ ಹಿನ್ನೆಲೆಯಲ್ಲಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಬಿಸಿಯೂಟ ಸೇವಿಸಿ ಮೂವತ್ತಕ್ಕೂ ಅಧಿಕ ಶಾಲಾ ಮಕ್ಕಳು ಅಸ್ವಸ್ಥಗೊಂಡಿದ್ದಾರೆ ಅಂತ ತಿಳಿದು ಬಂದಿದೆ. ಬೆಳಗಾವಿ ತಾಲೂಕಿನ ಮಾರ್ಕಂಡೇಯ ನಗರದಲ್ಲಿ ನಡೆದ ಘಟನೆ. ಮಾರ್ಕಂಡೇಯ ನಗರದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಬಿಸಿಯೂಟ ಸೇವಿಸಿದ್ದ ಮಕ್ಕಳು.
ಪ್ಲೀಸ್ ಅಂತ ಹೇಳ್ತೀನಿ ನಾನು. ಹೆದರ್ತಾರ್ರಿ, ಹೆದರ್ತಾರ ಮಕ್ಕಳು, ಹೆದರ್ತಾರ ಅಂತ ಹೇಳತ್ತೇನೆ ನಾನು. ಮಕ್ಕಳು ಹೆದರ್ತಾರ್ರಿ.
ತಗೊಂಡ್ ಹೋಗಿ ಮತ್ತು ಸಂಜೆ ನಾವು ಆರು ಗಂಟೆಗೆ ಬರ್ತೀವಿ ಮನೆಗೆ ರೀ. ಒಂದು ಗಂಟೆದಾಗ ಊಟ ಕೊಟ್ಟಾರ್ರಿ ಅವರು. ಒಂದು ಗಂಟೆದಾಗ ಊಟ ಕೊಟ್ಟಾರ್ರಿ. ಸರ್ಗಳು ಟೀಚರ್ಗಳು ಕೇಳ್ದೈತ್ರಿ, ಅದು ಫಸ್ಟ್ ಹಲ್ಲಿ ಬಿದ್ದೈತೆ ಅಂತೇಳಿ. ಸರ್ಗಳು ಟೀಚರ್ಗಳು ಸ್ವಲ್ಪ ಕೇರ್ ಮಾಡ್ರೆ ನಮ್ಮ ಮಕ್ಳಿಗೆ ಏನು ಪ್ರಾಬ್ಲಮ್ ಆಗ್ತೈತೆ, ಏ ಇನ್ನೂ ಮಟ್ಟ ಆಗ್ತಿರಕಿಲ್ರಿ, ಅದು ಇಟ್ಟು ತ್ರಾಸ ಆಗ್ತಿರಕಿಲ್ರಿ.
ಏನು ಆಗಿಲ್ಲ ಅಂತಾರೆ.
ಈಗ ಆಗಿಲ್ಲ ಬಿಡ್ರಿ, ಅಕಸ್ಮಾತ್ ಆಗಿರ ಏನು ಆಗ್ತೈತ್ರಿ? ನಮ್ಮ ಮಕ್ಳು ವಯಸ್ಸಿಗೆ ಬಂದವ್ರಿ ಈಗ. ನಮ್ಮ ಮಕ್ಳಿಗೆ ಆಗಿರ ಯಾರು ಯಾರು ಹೊಣೆ ಆಗ್ತದೆ? ಯಾರು ಸರ್ಕಾರ ಬರ್ತೈತ್ರಿ?
ಅಲ್ಲ, ಮೊದಲು ಊಟದಾಗೂ ಏನೋ ತೊಂದರೆ ಆಗ್ತಿತ್ತು, ಮೊದ್ಲು ಹೇಳ್ಕೊಂಡಿದ್ರು ನಾವು ಸರಿಯಾಗಿ ಊಟ ಕೊಡೋಂಗಿಲ್ಲ.
ಫಸ್ಟ್ ಹೇಳ್ಕೊಂಡಿರ್ರಿ. ಮತ್ತು ಊರು ಊರಿನ ಅಧ್ಯಕ್ಷರದಾರಿ ನೋಡ್ಕೋತಾರಂತ ನಾವು ಇನ್ನೂ ಮಟ್ಟ ಸಾಲಿಗೆ ಅದು ಹೋಗಿಲ್ರಿ ಹೋಗಿಲ್ರಿ. ಮತ್ತು ಈಗ ಈ ಥರ ಆದ್ರೆ ನಮ್ಮ ಮಕ್ಳಿಗೆ ಹಿಂಗೆ ಆಗೈತೆ ಅಂದ್ರೆ ನಮ್ಗೆ ಆಗೋದನ್ನಾರಲ್ಲ ತ್ರಾಸು ರೀ.
ಏನಂತ ಹೇಳುದಮ್ಮ ಬಂದ್ ಮಕ್ಕಳೆಲ್ಲ?
ಬಂಧುಗಳು ಏನು
ಮಕ್ಕಳು ರೀ, ಸಾಲ್ಯಾಗ ಹಲ್ಲಿ ಬಿದ್ದೈತಿ, ನಾವೆಲ್ಲ ಊಟ ಮಾಡಿದ್ವು, ನಮ್ಗೆ ತ್ರಾಸ ಆಗೈತಿ ಅಂತ ಹೇಳ್ರಿ.
ಇಷ್ಟು ಜನಕ್ಕೆ ಹೆಂಗೆ ಆಗತ್ತೆ? ಅಲ್ಲಿ ಬಿದ್ರೆ ಒಬ್ರು ಇಷ್ಟು ಜನ ಒಮ್ಮೆ ಬರಾಕತ್ತಾರ ಅಂದ್ರೆ ಹೆಂಗ?
ಈಗ ಒಂದು ಒಂದ್ಸಲ ನೀಡಾಕತ್ರಂದ್ರೆ ಎಲ್ಲರಿಗೂ ನೀಡ್ತಾರೆ ಸರ್. ಈಗ ಒಂದ್ಸಲ ಹಲ್ಲಿ ಅದು ಕಾನೂನು ಮಟ್ಟ ನೀಡಿದಾರ್ರಿ ಅವ್ರು. ಮತ್ತು ಅಷ್ಟು ಜನ ಹುಡುಗರಿಗೆಲ್ಲ ತ್ರಾಸ ಆಗತೈತೆ ರೀ ಅದು.
ಅಲ್ಲಿಗ ಹುಡುಗರ ಹುಡುಗರ ಹುಡುಗರು ಹೇಳಿಲ್ರಿ ಮನ್ಯಾಗ ಸಾಲ್ಯಾಗ ಅಲ್ಲಿ ಬಿದ್ದಿತ್ತು ಅಂತೇಳಿ.
ನಾವೆಲ್ಲ ಕೆಲ್ಸಕ್ಕೆ ಹೋದ್ರು ದವಾಖಾನಿಗೆ ಹೋದ್ಮೇಲೆ ಗೊತ್ತಾಗೈತ್ರಿ ನಮಗೆ.
ನಿಮಗಲ್ರಿ, ಇವ್ರ ಮಾಸ್ತರ್ಗಳಿಗೆ ಏನು ಹೇಳಿಲ್ರಿ?
ಮಾಸ್ತರ್ಗಳು ನಮ್ಗೇನು ತಿಳಿಸಿಲ್ರಿ. ಹುಡುಗರಿಗೆ ಆರಾಮಿಲ್ಲ ಆದ್ಮ್ಯಾಕ ಗೊತ್ತಾತ್ರಿ ನಮಗೆ. ನಮ್ಮ ಹೆಸರು ರೀ ಬರ್ಮಕ್ಕ ಗುಜನಾಳ್ರಿ.
ಒಮ್ಮೆ ಹೇಗೆ ಹೆದರ್ತಾರ್ರಿ ಸರ್? ನಾವು ನೋಡ್ರಿ ಕೆಲ್ಸಕ್ಕೆ ಹೋಗಿರ್ತೇವೆ ರೀ, ಮನ್ಯಾಗ ಇರಂಗಿಲ್ಲ ರೀ, ಎಲ್ಲ ಸ್ಕೂಲ್ಗೆ ಹೋಗಿರ್ತಾವೆ. ಅವ್ರದ ಜವಾಬ್ದಾರಿ ಇರ್ತೈತಿಲ್ರಿ ಅದು. ಈಗ ಮಕ್ಕಳನ್ನ ಸರಿಯಾಗಿ ನೋಡ್ಕೋಬೇಕು ನೋಡ್ಕೋಬಾರ್ದು ಅವ್ರಿಗೆ ಗೊತ್ತಿರ್ಬೇಕು ರೀ ಅದು, ನಮಗಲ್ಲ.
ಸರಿಯಾಗಿ ಊಟ ಕೊಡ್ಬೇಕು ಅವ್ರು.
ಊಟ ಸರಿಯಾಗಿ ಕೊಡ್ಬೇಕಿಲ್ರಿ, ಅಡ್ಗೆ ಮಾಡೋರು ಸರಿಯಾಗಿ ಮಾಡಬೇಕು, ಇವರು ಸ್ವಲ್ಪ ಚೆಕ್ ಮಾಡಬೇಕು. ಈಗ ಎರಡು ಎರಡು ಮೂರು ಸಲ ಮಕ್ಳು ಹೇಳಿದಾಗೂ ಕೇರ್ ತೊಗೊಂಡಿಲ್ಲ ಅವ್ರು.
ಅಂದ್ರೆ ಈ ಹಿಂದೆನೂ ಆಗೈತ್ರಿ.
ಈಗ ಈ ಸ್ವಲ್ಪ ನುಸಿಯನ್ನು ಹುಳವನ್ನು ಏನು ಬಿದ್ರೂ ಕೇರ್ ತೊಗೊಂಡಿಲ್ಲ ಅವರು. ಮಕ್ಳು ಬಂದು ಮನ್ಯಾಗ ಹೇಳಿದಾರೆ ನಮಗೆ. ಆದ್ರೆ ನಾವೇನೋ ಸುಮ್ಮನೆ ಹೋಗ್ಬಾರ್ದು, ಸಾಲಿ ನಮ್ಮ ನಮ್ಮೂರು ಸಾಲಿ ಅಂತ ನಾವು ಸ್ವಲ್ಪ ತಡ್ಕೊಂಡಿದ್ವಿ ರೀ.
ಅವ್ರೇನಂತಾರ್ರಿ ಅವ್ರೇನಂತಾರ್ರಿ, ಬ- ಬರೇ ಹಲ್ಲಿ ಬಿದ್ದಿತ್ತು, ಅದಾದ್ಮ್ಯಾಗ ನಾವು ಮತ್ತೆ ಬೇರೆ ಊಟ ಮಾಡಿ ಅಡಿಗೆ ಹಾಕ್ಯಾವ, ಏನಾಗಿಲ್ಲ.
ಬ್ಯಾರೆ ಊಟ ಇಪ್ಪತ್ತು ಜನ ಹುಡುಗರಿಗೆ ಅಷ್ಟ ಹಾಕ್ಯಾರಂತ್ರಿ ಅವ್ರು, ಉಳ್ಕಿದ ಹುಡುಗರಿಗೆ ಹಾಕಿಲ್ಲ. ಪೈಲ ಏನು ಊಟ ಮಾಡಿದವ್ರಲ್ಲ ಅವ್ ಮೊದಲು ಊಟ ಮಾಡಿದವ್ರಿ.
ಎಲ್ಲ ಹುಡುಗರು ಊಟ ಮಾಡಿದಾವ್ರಿ. ಮತ್ತು ಫಸ್ಟ್ ಏನ್ರಿ ಸರ್ ಹೋಗಿ
ಇವ್ರು
ಮತ್ತು ಸರ್ ಊಟ
ಟೀಚರ್ ಹೋಗಿ ಹಲ್ಲಿ ಬಿದ್ದೈತಿ ಅಂತ ಗೊತ್ತಾಗೈತಿ.
ಮಾತಾಡ್ರಿ.
ಮಾಡಿದಾರಂತ್ರಿ, ನಮ್ಮ ಮಕ್ಳು ಹೇಳಿದಾರ ಸರ್ ಊಟ ಮಾಡಿದಾರು, ಸರ್ದೇನು ತಪ್ಪಿಲ್ಲ,
ಅಂದ್ರೆ ಇವ್ರ ಇವ ಇವರ ಸುಳ್ಳು ಹೇಳತ್ತಾರಂತ್ರಿ.
ಸರ್ ಏನು ತಪ್ಪಿಲ್ಲ, ಅಡ್ಗೆ ಮಾಡಾರ್ದ ಪ್ರಾಬ್ಲಮ್ ರೀ ಅದು.
ಈಗ ಎಲ್ ಎಷ್ಟು ಮಕ್ಳು ಅದಾರಮ್ಮ ಎಲ್ಲ ಇದ್ರಲ್ಲಿ?
ಎಲ್ಲ ಸೇರಿ ಒಂದು ಐವತ್ತು ಜನ ಮಕ್ಕಳಾದ್ರು ಅದಾರ್ರಿ ಸರ್, ನಲ್ವತ್ತೈವತ್ತು ಜನ ಅದಾರ.
ನಿಮ್ಮ ಮನೆಗೆ ಬರಂತೆ ಎಲ್ಲ ಹೊಟ್ಟೆ ನೋವು ಏನಂದ್ರೆ
ನಮ್ಗೆ ಕೆಲ್ಸಕ್ಕೆ ಹೋಗಿದ್ದು ನಮ್ಗೆ ಗೊತ್ತೇ ಇಲ್ರಿ ಸರ್. ನಮ್ಮ ಮನೆಯವರು ಆಜು ಬಾಜುಕಿನವರೆಲ್ಲ ದವಾಖಾನಿಗೆ ತೊಗೊಂಡು ಹೋಗಿದಾರ್ರಿ, ನಮಗೇನು ಗೊತ್ತಿಲ್ರಿ. ಅವ್ರಿಗೆ ಹೊಟ್ಯಾಗ ತ್ರಾಸದು ಚಕ್ಕರ್ ಬರೋದು ಆಗಾಕತ್ತೈತೆ ಅಂತ್ರಿ. ಮತ್ತು ಆಮೇಲೆ ಇಂಜೆಕ್ಷನ್ ಮಾಡ್ಸ್ಕೊಂಬರಾಕಾಗಿ ಹೋಗಿದ್ದು ರೀ ನಾವು.
ಇವ್ರು
ಅಲ್ಲಿ ಅಲ್ಲಿ ಇಂಜೆಕ್ಷನ್ ಮಾಡ್ಸಿದಾಕ್ರಿ ಮತ್ತೆ ಮತ್ತೆ ಜಾಸ್ತಿ ಆತ್ರಿ ಅಲ್ಲಿ ಚಕ್ಕರ್ ಬರೋದು.
ಅಲ್ಲಿ ಏನಾಗಿಲ್ಲ, ಬರೇ ಏನೂ ಆಗಿಲ್ಲ ಅಂತಾರ ಅಂಜಿದಾರ ಹುಡುಗರ.
ಏನೂ ಆಗಲಿಲ್ಲ, ಏನೂ ಆಗ ಈಗ ಮಕ್ಳು ಅಂದ್ರೆ ಎಲ್ಲ ಮಕ್ಕಳು ಅಷ್ಟೇ ರೀ, ಅವ್ರಿಗೆ ಆದ್ರೂ ಮಕ್ಳ ನಮಗಾದ್ರೂ ಮಕ್ಳ ರೀ.
ನಿಮ್ಮ
ಅವರು ಸ್ವಲ್ಪ ನಮ್ಗೆ ಗೊತ್ತಾಗೋಕ್ಕಿಂತ ಮುಂಚೆನ ಕೇರ್ ತೊಗೋಬೋದಾಗಿತ್ತಲ್ರಿ, ತೊಗೋಬೋದಾಗಿತ್ತಲ್ರಿ ಅವ್ರು.
ಹೌದು.
ಹಾಂ, ಈಗೇನು ಆಂಬುಲೆನ್ಸ್ ಇಲ್ಲೋ ಏನು ಸ್ಪೆಷಲಿಟಿ ಇಲ್ರಿ ಈಗ. ಮತ್ತು ಅವ್ರ ಕೇರ್ ತೊಗೋಬೇಕಿತ್ತು ರೀ ಅದನ್ನು. ನಮಗೆ ತಿಳಿಸ್ದಾನ ಅವರು ಇದನ್ನ ಮಾಡ್ತೀರಂದ್ರೆ ಅವಾಗ ನಾವು ಒಪ್ಕೋತಿದ್ವಿ ರೀ.
ನಿಮ್ಮ ಹೆಸರು ಹೇಳ್ರಿ.
ನಾವು ಲಕ್ಷ್ಮೀ ರಾಜನ್ ಅವ್ರು.
ಮೇಡಮ್, ನೀವು ಮಾತಾಡ್ರಿ, ಅವ್ರು ಮಾತಾಡ್ತೇವೆ.
ನೀವು ನೀವು ನಾನು ಮಾತಾಡ್ತೇನೆ, ಅವರು ಮಾತಾಡ್ತಾರೆ, ನಾನು
ನಿಮ್ಮ ಆಮೇಲೆ ಅವ್ರು ಮಾತಾಡ್ತಾರೆ.
ಅವ್ರು ಮಾತಾಡ್, ನೀವು ಮಾತಾಡಿ ಆದ್ಮ್ಯಾಗ ಅವ್ರು ಮಾತಾಡ್ತಾರೆ.
ಮಾತಾಡ್ತೇನೆ, ಸರ್ ಮಾತಾಡ್ತಾರೆ ಮೊದಲು.
ಫಸ್ಟ್ ನೀವು ಮಾತಾಡ್ಬಿಡ.
ಮೇಡಮ್, ಡಿ ಡಿ ಪಿ ಅದ ರೀ, ಮಾತಾಡ್ರಿ.
ಇಲ್ಲ ಸರ್ ಮಾತಾಡ್ತಾರೆ.
ಅಲ್ಲ, ಮೇಡಮ್, ಈಗ ಯಾವ ಸ್ಕೂಲ್ ಮೇಡಮ್, ಎಷ್ಟು ವಿದ್ಯಾರ್ಥಿಗಳು, ಏನಾಗಿತ್ತು ಮೇಡಮ್?
ಏನಾಗೈತೆ ಮೇಡಮ್?
ಆಡಿಯೋ ಬರೋದು ಅದನ್ನ ಹಾಕಿಲ್ಲ ಮೇಡಮ್.
ಸ್ವಲ್ಪ ಸ್ವಲ್ಪ ದೂರ ಇಡಿ, ದೂರ ಇಡಿ, ದೂರ ಇಡಿ. ಇದು ಬೆಳಗಾವಿ ಗ್ರಾಮೀಣದ ಮಾರ್ಕಂಡೇಯ ನಗರ ಹೈಸ್ಕೂಲು. ಮಧ್ಯಾಹ್ನ ಮಧ್ಯಾಹ್ನ ಊಟ ನೀಡುವಂಥ ಸಂದರ್ಭದಲ್ಲಿ ಸೆಲ್ಫ್ ಹೆಲ್ಪ್ ಗ್ರೂಪ್ನಿಂದ ಅಲ್ಲೇ ಅಡುಗೆ ತಯಾರು ಮಾಡ್ತಾರೆ. ಹಲ್ಲಿ ಬಿದ್ದಿತ್ತು ಅಂತಕ್ಕಂಥದ್ದು ಒಂದು ಗೊತ್ತಾಗಿ ಅದನ್ನೆಲ್ಲ ಚೆಲ್ಲಿದ್ದಾರೆ. ಚೆಲ್ಲಿ ಕ್ಲೀನ್ ಮಾಡಿ ಆನಂತರ ಮತ್ತೆ ಫ್ರೆಶ್ ಆಗಿ ಮಾಡಿ ಟೀಚರ್ಸು ಊಟ ಮಾಡಿದ್ದಾರೆ, ಮಕ್ಕಳು ಊಟ ಮಾಡಿದ್ದಾರೆ. ಜೊತೆಗೆ ಟೀಚರ್ಸು ಮಕ್ಕಳು ಸಾಯಂಕಾಲ ಆರು ಗಂಟೆವರೆಗೂ ಶಾಲೆಯಲ್ಲೇ ಇದ್ದಾರೆ, ಅಲ್ಲಿವರೆಗೂ ಏನಾಗಿಲ್ಲ. ಆನಂತರ ಸ್ವಲ್ಪ ಮಕ್ಕಳಲ್ಲಿ ವಾಂತಿ ಅದು ಕಂಡು ಬಂದಿತ್ತು. ಅದನ್ನು ತಕ್ಷಣ ನಾವು ಟ್ರೀಟ್ಮೆಂಟಿಗೆ ಕರ್ಕೊಂಬಂದು ಫಸ್ಟ್ ಏಡ್ ಮಾಡಿದ್ವಿ.
ಎಷ್ಟು ಮಕ್ಕಳು ಇದ್ದಾರೆ ಮೇಡಮ್?
ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ಮಕ್ಕಳು.
ಯಾವ ಶಾಲೆ ಮಕ್ಕಳು?
ಮಾರ್ಕಂಡೇಯ ನಗರ್ ಹೈಸ್ಕೂಲ್, ಸರ್ಕಾರಿ ಪ್ರೌಢಶಾಲೆ ಮಾರ್ಕಂಡೇಯ.
ಈಗ ಎಲ್ಲ ಭೇಟಿ ಕೊಟ್ರಿ ಮೇಡಮ್ ಆರೋಗ್ಯ ಹೆಂಗಿದೆ ಮಕ್ಕಳದೆಲ್ಲ?
ಸ್ಥಿರ ಇದೆ. ಈಗ ಡಿ ಎಚ್ ಒ ತಾವು ನೋಡಿದಿರಿ, ಈಗ ಡಿ ಎಚ್ ಒ ಮತ್ತು ಟಿ ಎಚ್ ಅವ್ರನ್ನೂ ಸಹ ಭೇಟಿ ಕೊಟ್ಟು ಆ, ಇಲ್ಲಿ ಲೋಕಲ್ ಡಾಕ್ಟರ್ ಜೊತೆಗೂ ಮಾತಾಡೋಗಿದ್ದಾರೆ.
ಹ್ಞೂ
ಸ್ವಲ್ಪ ಮಾಸ್ ಪ್ಯಾನಿಕ್ ಅಂತಕ್ಕಂಥದ್ದು ಮಕ್ಕಳಲ್ಲಿ ಕಂಡು ಬರ್ತಾ ಇದೆ. ತಾಯಂದ್ರು ಇದ್ದಾರೆ, ಗಾಬರಿ ಆಗಿದ್ದಾರೆ.
ಗಾಬರಿ ಆಗಿದೆ,
ತಾಯಂದ್ರು ಇದ್ದಾರೆ, ನಾವು ಇದೀವಿ ಮಕ್ಕಳ ಜೊತೆಗೆ.
ಮೇಡಮ್, ಇದು ಹಲ್ ಹಲ್ಲಿನ ಅಥವಾ ಏನು ಬಿಸಿ ಊಟದ ಏನಾದ್ರು ಸಮಸ್ಯೆ ಇದೆಯಾ?
ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ. ಈಗ ಪ್ರಾಥಮಿಕವಾಗಿ ನಮಗೆ ಈಗ ಕೇಳ್ಪಟ್ಟಿರೋದು ಅಂತಂತಂದ್ರೆ ಹಲ್ಲಿ ಅಂತಕ್ಕಂಥದ್ದು. ನಾವು ಮತ್ತೆ ಇನ್ನೂ ವಿಸ್ತೃತವಾದಂಥ ವಿಚಾರಣೆಯನ್ನು ನಮ್ಮ ಇವರು ಮಾಡ್ತಾರೆ.
ಒಟ್ಟ ಎಷ್ಟು
ಶಿಕ್ಷಕರೆಲ್ಲ ಆರು ಆರು ಜನ ರೀ ಸರ್. ಏಳು, ಒಬ್ಬರು ಹೆಚ್ ಎಮ್ ಲಾಂಗ್ ಲೀವ್ ಮೇಲೆ ಇದ್ದಾರೆ.
ಈಗ ಎಲ್ಲೆಲ್ಲಿ ಮಕ್ಕಳು ಅಡ್ಮಿಟ್ ಅದಾರ ಮೇಡಮ್? ಎಲ್ಲೆಲ್ಲಿ ಚಿಕಿತ್ಸೆ ಪಡ್ಕೊಂಡು?
ಇಲ್ಲಿ ಇಲ್ಲಿ ಹತ್ತಿರದಲ್ಲಿ ಈಗ ಅವರು ಸಾಮಾನ್ಯವಾಗಿ ಈ ಆಸ್ಪತ್ರೆಗೆ ತೋರಿಸ್ಕೊಳಕ್ಕೆ ಬರ್ತಾರೆ ಸರ್ ಪಾಲಕರು.
ಹಾಂ,
ಸೊ ಇಲ್ಲಿ ಒಂದು, ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ಹಾಸ್ಪಿಟಲ್ ಇದೆ. ಇಲ್ಲಿ ಎರಡು ಹಾಸ್ಪಿಟಲ್ಲೇ ಟ್ರೀಟ್ಮೆಂಟ್ ಆಗ್ತಾ ಇದೆ ಸರ್.
ಒಟ್ಟು ಒಟ್ಟ
ಫಸ್ಟ್ ಏಡ್ ಮಾಡಿ ಮಕ್ಕಳು ಆ, ಸ್ಥಿರವಾಗಿ ಹೋಗ್ತಾ ಇರೋದನ್ನು ನಾವು ಗಮನಿಸಿದ್ದೀವಿ ಸರ್.
ಎಷ್ಟು ಜನ ಅದಾರ ಮೇಡಮ್ ಒಟ್ಟ?
ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ಮಕ್ಕಳು ಸರ್. ಈಗಾಗಲೇ ಸುಮಾರು ಮಕ್ಕಳು ಹೊಳ್ಳಿ ಹೋಗಿದ್ದಾರೆ ಸರ್. ತಾವು ಈಗಾಗಲೇ ನೋಡಿದ್ರಿ, ಸ್ಟೇಬಲ್ ಆದಂಥವ್ರನ್ನ ಇಮಿಡಿಯೇಟಾಗಿ ಕಳಿಸ್ತಾ ಇದ್ದೀವಿ. ಬಿ ಕಾಂಪ್ಲೆಕ್ಸ್ ಮಕ್ಕಳಿಗೆ ಧೈರ್ಯ ಬರಲಿಕ್ಕೆ ಮಾನಸಿಕವಾಗಿ ಕೌನ್ಸಿಲಿಂಗ್ನು ಮಾಡ್ತಾ ಇದ್ದಾರೆ ಡಾಕ್ಟ್ರು. ನಾವು ಅವ್ರಿಗೆ ಮಕ್ಕಳಿಗೆ ಧೈರ್ಯ ಹೇಳ್ತಾ ಇದ್ದೀವಿ.
ಅಂದ್ರೆ ಹೆದರ್ತಿ ಹೆದರಿದಾರ
ಹೆದರಿದ್ದಾರೆ ಹೆದರಿದ್ದಾರೆ ಸರ್. ಬಟ್ ಮಾಸ್ ಪ್ಯಾನಿಕ್ ಅಂತಕ್ಕಂಥದ್ದನ್ನು ಈಗ ಡಿ ಎಚ್ ಅವರು, ಟಿ ಎಚ್ ಅವರು, ನಾವು ಎಲ್ಲರೂ ಡಿಸ್ಕಸ್ ಮಾಡಿದ್ವಿ. ಯಾವ ಮಗುನೂ ನಾವು ಇದು ಮಾಡೋದಿಲ್ಲ. ನಾವು ಈಗ
ಈಗ ಡಾಕ್ಟರ್ ಅವ್ರು ಮಾತಾಡಿದ್ರಿ ಮೇಡಮ್, ಡಾಕ್ಟರ್ ಏನು ಹೇಳಿದ್ರು?
ಅದೇ ಮಾಸ್ ಪ್ಯಾನಿಕ್ ಆಗಿದೆ, ಈಗ ಸ್ಟೇಬಲ್ ಇದ್ದಾರೆ, ಗಾಬರಿ ಆಗಿದ್ದಾರೆ ಅಂತಕ್ಕಂಥದ್ದು ಅಷ್ಟೇ.
ಗಾಬರಿ ಆಗಿದ್ದಾರೆ.
ಮತ್ತೆ.
ಸರ್ಕಾರಿ ಪ್ರೌಢಶಾಲೆ ಮಾರ್ಕಂಡೆ ನಗರದೊಳಗಡೆ ಊಟ ಮಾಡುವಂಥ ಸಂದರ್ಭದಲ್ಲಿ ಬಿಸಿ ಊಟದ ಒಳಗಡೆ ಹಲ್ಲಿ ಕಂಡಿರುವಂಥದ್ದನ್ನು ನೋಡಿ ಗಾಬರಿ ಆಗಿದ್ದಾರೆ.
ಏ ಲೋಗೋ ಆ ಕಡೆ ಇಡೇನ
ಮಕ್ಕಳಿಗೆ ಅದನ್ನು ತಕ್ಷಣ ಗಮನಕ್ಕೆ ಬಂದ ತಕ್ಷಣ ಅದನ್ನೆಲ್ಲ ಚೆಲ್ಲಿ ಮತ್ತೆ ಹೊಸದಾಗಿ ಬಿಸಿ ಊಟ ಮಾಡಿಕೊಟ್ಟಿದ್ದಾರೆ.
ಮ್ಯಾಗ ಮ್ಯಾಗ ಇಡಿ ಕರೆಕ್ಟ್.
ಹೀಗಾಗಿ ಗಾಬರಿಗೆ ಮಕ್ಕಳು ವಾಮಿಟಿಂಗ್ ಸೆನ್ಸೇಷನ್ ಆಗಿದೆ ಅನ್ನುವಂಥದ್ದು ಗಮನಕ್ಕೆ ಬಂತು. ಸೊ ಹೀಗಾಗಿ ಮಕ್ಕಳೆಲ್ಲ ಆರಾಮಿದ್ದಾರೆ, ಏನು ತೊಂದರೆ ಇಲ್ಲ. ಮತ್ತು D H O T H O ಮತ್ತು ಎಲ್ಲ ವೈದ್ಯಾಧಿಕಾರಿಗಳು, ಖಾಸಗಿ ವೈದ್ಯಾಧಿಕಾರಿಗಳು ಇದ್ದಾರೆ. ಅವರೊಟ್ಟಿಗೆ ನಾವು ಚರ್ಚೆ ಮಾಡಿದ್ವಿ, ಆರಾಮಿದ್ದಾರೆ ಮಕ್ಕಳು, ಏನು ತೊಂದರೆ ಇಲ್ಲ.
ಸರ್, ಈಗ ತಾವು ಹೇಳ್ತಿದ್ರಿ ಅವು ಮತ್ತೆ ಬೇರೆ ಅಡುಗೆ ಮಾಡಿ ನಾವೆಲ್ಲ ಅಡುಗೆ ಬಡಿಸಿದ್ವಿ ಮಕ್ಕಳಿಗೆ ಅಂತೇಳಿ, ಮತ್ತೆ ಹೆಂಗೆ ವಾಂತಿ ಭೇದಿ ಆಗತ್ತೆ ಮಕ್ಕಳಿಗೆ ಅಂತೆ?
ಅದು ಮನೆಗೆ ಹೋದ ತಕ್ಷಣ ಅವರು ಸ್ವಂತ ಕಲ್ಪನೆ ಮಾಡಿಕೊಂಡು ಹಿಂಗಾಗಿದೆ ಅಂತ ತಿಳ್ಕೊಂಬಿಟ್ಟು ಹೇಳಿ ಮಾಡ್ಕೊಂಡಿದ್ದಕ್ಕೆ
ಅದು ಹೆಂಗೆ ವಾಂತಿ ಆಗತ್ತೆ ರೀ? ಕಲ್ಪನೆ ಮಾಡ್ಕೊಂಡ್ರೆ ವಾಂತಿ ಆಗತ್ತಾ?
ಅಲ್ಲ, ಅಷ್ಟಿಗೂ ಒಮ್ಮೆಗೆ ಎಲ್ರಿಗೂ ಒಮ್ಮೆ
ಹಾಂ,
ಇಲ್ಲ, ಆಗಿಲ್ಲ ಅಂಥವ್ರಿಗೆ ಯಾರಿಗೂ
ಹೆಂಗಾಗುತ್ತೆ ಸರ್?
ನಾನು
ಆಗಿಲ್ಲ. ಊಟ ಸೇವಿದ ತಕ್ಷಣ ಯಾರಿಗೂ ವಾಂತಿ
ಅಲ್ಲ,
ಅಲ್ಲ ಸರ್, ಈಗ
ಆಗಿಲ್ಲ.
ಆಗಿಲ್ಲ. ಮನೆ ಹೋದ ತಕ್ಷಣ ಇಪ್ಪತ್ಮೂರು ಜನ, ಐವತ್ತು ಇಪ್ಪತ್ತೈದು ಜನ ಒಮ್ಮೆ
ಕಲ್ಪನೆ
ಅದೇ ಒಬ್ರಿಗೊಬ್ರು ಅದೇ ಇವತ್ತು ಇವಾಗೂ ಸಹ ಆಗದೇ
ಹೆಂಗಾಗುತ್ತೆ?
ಸರ್, ಈಗ ನೀವು ನೀವು
ಇರುವಂಥ ಮಕ್ಕಳಿಗೂ ಸಹ ವಾಂತಿ ಆಗುವಂಥದ್ದು ಆಗ್ತದೆ.
ಹೊಟ್ಟೆ ಉರಿ ಹೊಟ್ಟೆ ಉರಿ ಅಂತೇಳಿ ಬಂದು ಅಡ್ಮಿಟ್ ಆಗ್ತಿದ್ದಾರೆ.
ಇಲ್ಲ ಇಲ್ಲ, ಹೊಟ್ಟೆ ಉರಿ ಅಂತ ಯಾವ ಮಕ್ಕಳು ಅಡ್ಮಿಟ್ ಆಗ್ತಾ ಇಲ್ಲ.
ಅಲ್ಲ, ಇಲ್ಲೇ ನಮ್ಮ ಮುಂದೆ
ವಾಮಿಟಿಂಗ್ ಸೆನ್ಸೇಷನ್ ಆಗ್ತಾ ಇದೆ ಅನ್ನುವಂಥದ್ದು ಗಮನಕ್ಕೆ ಮಾತ್ರ ಆಗ್ತಾ ಇದೆ ಅಷ್ಟೇ.
ಸರ್, ಈಗ ತಾವು ಪ್ಯಾನಿಕ್ ಅಂತ ಹೇಳಿದ್ರಿ, ಪ್ಯಾನಿಕ್ ಆಗಿದ್ದಾವ ಅಂತ ಹೇಳಿ. ಪ್ಯಾನಿಕ್ ಆದ್ರೆ ಇಷ್ಟು ಜನ ಎಲ್ಲ ಬಂದು ಇಲ್ಲಿ ಅಡ್ಮಿಟ್ ಆಗ್ತಾರಾ?
ಒಬ್ರಿಗೊಬ್ರು ನಮ್ಮ ಗಮನಕ್ಕೆ ಬಂದಿದ್ದು ಇದೇ ಥರನೇ. ಡಾಕ್ಟರು ಸಹ ಟಿ ಎಚ್ ಅವರು ಹೇಳಿದರು ಮತ್ತು ಡಿ ಎಚ್ ಅವರು ಹೇಳಿದರು. ಸೊ ಇದು ಇದರಿಂದ ಕಾಯಿ ಬರುವಂಥದ್ದು ಏನಲ್ಲ, ಮಕ್ಕಳು ಗಾಬರಿಯಾಗಿ ಆ ಥರ ಭಾವನೆಗಳ ಹಿಂಗಾಗಿ ಎಮೋಷ್ನಲ್ ಆಗಿ ಹಂಗಾಗಿದೆ ಅಂತ ತಿಳ್ಬಿಟ್ಟು ಅವರು ಹೇಳಿದರು.
ಅದು ಅದು ಸಾಧ್ಯ ಇದೆ ಸರ್?
ಅದೇ ಆ ಡಾಕ್ಟ್ರು ಹೇಳಿದ್ರು, ನಮಗಂತೂ ಗೊತ್ತಾಗೋದಿಲ್ಲ ವಿಷಯದಲ್ಲಿ.
ಏನೇ ಊಟ ಮಾಡ್ರಿ ಸರ್ ಮಧ್ಯಾಹ್ನ ಅವರು?
ಬಿಸಿ ಊಟ ಅನ್ನ ಸಾಂಬಾರು ಅಷ್ಟೇ ಊಟ ಮಾಡಿದ್ದಾರೆ, ಮತ್ತೇನು ಮಾಡಿಲ್ಲ.
ಹಾಂ, ಮತ್ತು ಅಲ್ಲೇ ಬಿದ್ದಿತ್ತಂತ ಅನ್ನೋದಿದೆ.
ಅದೇ ಅದಕ್ಕಿಂತ ಮುಂಚೆ ಹಲ್ಲಿ ಬಿದ್ದಿದ್ದನ್ನು ಗಮನಿಸಿದ್ದಾರೆ.
ಹಾಂ,
ಅದನ್ನು ನೋಡಿದ ತಕ್ಷಣ ಅವರು ಗೊತ್ತಾದ ತಕ್ಷಣ ಅದನ್ನು ತೆಗೆದೊಗೆದಿದ್ದಾರೆ. ಮತ್ತು ಹೊಸದಾಗಿ ಬಿಸಿ ಊಟ ಮಾಡಿಕೊಟ್ಟಿದ್ದಾರೆ ಮಕ್ಕಳಿಗೆ ಹಸಿವು ಇರಬಾರ್ದು ಅಂತೇಳಿ. ಅದಾದಮೇಲೂ ಸಹ ಸಾಯಂಕಾಲ ಐದು ಗಂಟೆವರೆಗೂ ಆರು ಗಂಟೆವರೆಗೂ ಸಹ ಮಕ್ಕಳಿಗೆ ಯಾರಿಗೂ ಏನೂ ತೊಂದರೆ ಆಗಲಿಲ್ಲ. ಅದಾದ ನಂತರ ಒಬ್ರಿಗೊಬ್ರು ಕಲ್ಪನೆ ಮಾಡಿ ಒಬ್ರಿಗೊಬ್ರು ಮಾತಾಡಿ ಹಿಂಗಾಗಿದೆ ಅನ್ನುವಂಥದ್ದು ನಮ್ಗೆ ಸುದ್ದಿ ಬಂದಿರೋದು ಅಷ್ಟೇ.
ಹೆಂಗೆ ನಮ್ಮ ಮಕ್ಕಳು
ಎಲ್ಲರೂ ಊಟ ಮಾಡಿದ್ದಾರೆ. ಎಲ್ಲ ಶಿಕ್ಷಕ, ಯಾರಿಗೂ ಏನೂ ತೊಂದರೆ ಆಗಿಲ್ಲ. ಎಲ್ಲ ಶಿಕ್ಷಕರು ಊಟ ಮಾಡಿದ್ದಾರೆ. ಹೌದು, ಅವರು ಚಕ ಇಲ್ಲೇ ಇದ್ದಾರೆ, ನಮ್ಮೊಟ್ಟಿಗೆ ಇದ್ದಾರೆ ಶಿಕ್ಷಕ ಸಮಿತಿ.
ತಾವು ಡಿ ಎಚ್ ಜೊತೆ ಮಾತಾಡಿದ್ರ?
ಹೌದು, ನಾನು ಮಾತಾಡಿದ್ದೀನಿ.
ಏನಂದ್ರು?
ಏನೂ ತೊಂದರೆ ಇಲ್ಲ ಮಕ್ಕಳಿಗೆ, ಪ್ಯಾನಿಕ್ ಆಗಿದ್ದಾರೆ ಅಂತ ತಿಳ್ಕೊಂಡು ಅವ್ರು ಹೇಳಿದ್ರು. Thank you.
ನಿಮ್ಮ ಹೆಸರು ಸರ್?
Lakshmanrao Ekkundi ಅಂತ.
ಏನು ರೀ?
ನಾನು ಜಿಲ್ಲಾ ಪಂಚಾಯತ್ ಒಳಗಡೆ ಶಿಕ್ಷಣಾಧಿಕಾರಿ ಇದ್ದೀನಿ, ಮಧ್ಯಾಹ್ನ ಉಪಾಯ ಯೋಜನೆ.
Okay, thank you.
Thank you.
ವರದಿ Nizam Patel, F nine news, Belagavi.